ಸರ್ಕಾರಗಳು ಬಂದಾಗ ಬಹಳ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಅಧಿಕಾರ ಇದೆ ಅನ್ನೋದಕ್ಕೆ ನಾವ್ ಏನ್ ಬೇಕಾದ್ರೆ ಮಾಡ್ತೀವಿ, ಹೇಗ್ ಬೇಕಾದ್ರೆ ಅಧಿಕಾರ ದುರ್ಬಳಕೆಯನ್ನು ಮಾಡ್ತೀವಿ ಅನ್ನೋದು ತಪ್ಪು. ನಾವ್ ಯಾವತ್ತು ನಾವು ಇದ್ದ ಒಂದು, ನಾವು ತುಂಬಾ ಕಾಲ ಏನ್ ಸರ್ಕಾರದಲ್ಲಿ ಇರ್ಲಿಲ್ಲ ಅಂತ ದೀರ್ಘಾವಧಿ ಕಾಲದ ರಾಜಕಾರಣಿಗಳೇನಲ್ಲ ನಾವು. ಅಲ್ಪಾವಧಿ ಕೆಲವೇ ವರ್ಷದಲ್ಲಿ ನಾವು ರಾಜಕೀಯ ಕ್ಷೇತ್ರಕ್ಕೆ ಬಂದಂಥವ್ರು. ಆದ್ರೆ ಯಾವತ್ತು ಒಂದು ದಿನಾನು, ಒಂದೇ ಒಂದು ದಿನ ಯಾವುದೇ ಒಬ್ಬ ಶಾಸಕನಿಗೆ ಅಥವಾ ಇನ್ನೊಬ್ಬರಿಗೆ, ಒಬ್ಬ ವ್ಯಕ್ತಿಗೆ ಒಂದೇ ಒಂದು ದಿನ, ಒಂದೇ ಒಂದು ಕ್ಷಣನೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಒಬ್ಬರೇ ಒಬ್ಬರಿಗೆ ನಾವು ಒಂದೇ ಒಂದು ತೊಂದರೆ ಕೊಟ್ಟಿಲ್ಲ. ಒಬ್ಬರೇ ಒಬ್ರಿಗೂ ಒಂದು ತಪ್ಪು ಫಾಲ್ಸ್ ಕೇಸ್ ಒಬ್ಬರ ಮೇಲೆ ಹಾಕ್ಸಿಲ್ಲ, ಒಬ್ರಿಗೆ ತೊಂದರೆ ಕೊಟ್ಟಿಲ್ಲ. ಜವಾಬ್ದಾರಿಯುತವಾಗಿ ನಡ್ಕೋತಿದ್ವಿ, ನಮ್ ಕೆಲಸ ಮಾತಾಡ್ಬೇಕು ಅಂತ ನಮ್ಮ ನಂಬಿಕೆ ಇದ್ದಿದ್ದು ನಮ್ಮ ಕೆಲ್ಸದ ಮೇಲೆ, ನಮ್ಮ ನಡವಳಿಕೆ, ನಮ್ಮ ಕೆಲ್ಸಗಳೇ ನಮ್ಮ ಗೆಲ್ಸುವಂತದ್ದಾಗುತ್ತೆ. ಹಾಗಾಗಿ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಸರ್ಕಾರ ಅನ್ನುವಂಥದ್ದು ಏಳೂವರೆ ಕೋಟಿ ಜನಕ್ಕೆ ಸೇರಿರುವಂಥದ್ದು. ಹಾಗಾಗಿ ಸರ್ಕಾರ ಅಂತದ್ದು ಬಹಳ ಪವಿತ್ರವಾಗಿರುವಂಥದ್ದು. ನಾವು ಒಂದು ಸ್ಟ್ರೋಕ್ ಆಫ್ ಸಿಗ್ನೇಚರ್ ನಲ್ಲಿ ಏನನ್ ಬೇಕಾದ್ರೂ ಮಾಡ್ಬೋದು. ಅಷ್ಟು ಶಕ್ತಿ ಇದೆ, ಅಷ್ಟು ಜವಾಬ್ದಾರಿ ಇರ್ತದೆ, ಅಷ್ಟು ಅಧಿಕಾರನೂ ಇರುತ್ತೆ. ಹಾಗಾಗಿ ಜವಾಬ್ದಾರಿಯುತವಾಗಿ ನಡ್ಕೊಂಡು ಚುನಾವಣೆ ಬಂದಾಗ ಜನ ನಿಶ್ಚಯ ಮಾಡ್ತಾರೆ. ಚುನಾವಣೆ ಬಂದಾಗ ಜನ ನಿಶ್ಚಯ ಮಾಡ್ತಾರೆ, ಏನನ್ ಮಾಡ್ಬೇಕು, ಯಾರಿಗೆ ವೋಟ್ ಕೊಡ್ಬೇಕು, ಯಾರನ್ನ ಗೆಲ್ಸ್ಬೇಕು, ಯಾರನ್ನ ಸೋಲ್ಸ್ಬೇಕು, ಏನನ್ ಮಾಡ್ಬೇಕು, ಯಾವ ಪಕ್ಷ ಅಧಿಕಾರಕ್ಕೆ ತರಬೇಕು, ಯಾವ ಸರ್ಕಾರ ಬೇಕು ಅಂತ ಜನ ನಿಶ್ಚಯ ಮಾಡ್ತಾರೆ. ಈಗ ಅವ್ರಿಗೆ ಅಧಿಕಾರ ಕೊಟ್ಟವ್ರೆ, ನಡೆಸಿ, ನಮ್ದೇನು ಅಭ್ಯಂತರ ಇಲ್ಲ. ಇಪ್ಪತ್ತೆಂಟಕ್ಕೆ ನಾವು ನೋಡ್ತೀವಿ, ಇಪ್ಪತ್ತೆಂಟಕ್ಕೆ ಎದುರು ನೋಡ್ತೀವಿ. ಬರುವಂತ ಮುಂದಿನ ಕಾರ್ಪೊರೇಷನ್ ಎಲೆಕ್ಷನ್ ಅಲ್ಲೂ ಅದನ್ನು ನ್ಯಾಯಯುತವಾಗಿ ನಡೆಸಿ, ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಬ್ಯಾಲೆಟ್ ಪೇಪರ್ಗಳನ್ನ ತರೋಂಥದ್ದು, ಮತದಾರ ಪಟ್ಟಿ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇಂದ ಮಾಡೋಂಥದ್ದು, ಅಧಿಕಾರ ದುರ್ಬಳಕೆ ಮಾಡೋದು, ಇವೆಲ್ಲ ಮಾಡಕ್ ಹೋಗಿ ನೀವೇನನ್ನ ಜನ ನಿಮ್ ಜೊತೆ ಇಲ್ಲ ಅನ್ನೋದು ನಿಮ್ಗೆ ಚೆನ್ನಾಗ್ ಗೊತ್ತಾಗಿದೆ. ಜನರು ನಿಮ್ ಜೊತೆ ಇಲ್ಲ ಅನ್ನೋದು ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಹಾಗಾಗಿ ಹೇಗಾರ ಮಾಡಿ ಅಧಿಕಾರ ಪಡಿಬೇಕು ಅನ್ನುವಂತ ಈ ಪ್ರಯತ್ನವನ್ನ ಜನ, ನೀವೇನ್ ಪ್ರಯತ್ನ ಮಾಡಿದ್ರು ನೀವು ಗೆಲ್ಲಲ್ಲ, ಗೆಲ್ಲಲ್ಲ, ಗೆಲ್ಲಲ್ಲ. ಬೆಂಗಳೂರಿನಲ್ಲಿ ಗೆದ್ದಲು ಗೆಲ್ಲದೆ ನಮ್ಮ N D A, Bharatiya Janata Party ಹಾಗೂ ನಮ್ಮ ಮೈತ್ರಿ ಇರುವಂತ ಜೆ ಡಿ ಎಸ್ ಪಕ್ಷನೇ ಒಟ್ಟಾಗಿ ಒಗ್ಗಟ್ಟಿನಿಂದ ನಾವು ಚುನಾವಣೆಯನ್ನ ಎಲ್ಲಾ ಕಡೆ ಜನರ ಆಶೀರ್ವಾದ ನಮಗ್ ಮಾಡ್ತಾರೆ ಅನ್ನುವಂತ, ಯಾಕಂದ್ರೆ ಇವ್ರಿಗೆ ಅವಕಾಶ ಕೊಟ್ಟು ಏನ್ ಮಾಡಿದ್ದಾರೆ ಅಂತ ಅನ್ನೋದು ಈ ಮೂರು ವರ್ಷದಲ್ಲಿ ಜನ ನೋಡಿ ಸಾಕಾಗಿದ್ದಾರೆ. ಇವ್ರನ್ನ ಯಾವ ಕಿತ್ ಬಿಸಾಕ್ತಾರೆ ಸಾಕು, ನಮ್ಮನ್ನೇ ಕೇಳ್ತಾರೆ, ಯಾವ ನೀವು ಕಳ್ಸ್ಕೊಡ್ತೀರಪ್ಪ ಅಂತ ಕೇಳ್ತಾರೆ. ಇವ್ರನ್ನ ಯಾವಾಗ ಕಳ್ಸ್ಕೊಡ್ತೀರಾ, ನಮಗ್ ಸಾಕಾಗಿದೆ, ಈ ಪಕ್ಷನೇ ಸಾಕಾಗಿದೆ, ಈ ಸರ್ಕಾರ ಸಾಕಾಗಿದೆ ಅನ್ನೋದನ್ನ ಬಹಳ ಗಟ್ಟಿಯಾಗಿ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಿರೋದಂತಿದೆ. ಹಾಗಾಗಿ ಬರ್ಲಿ ಚುನಾವಣೆ, ಎದುರು ನೋಡ್ತೀವಿ, ಫೇಸ್ ಮಾಡೋಣ, ಜನ ಆಶೀರ್ವಾದ ಮಾಡ್ತಾರೆ ಅಂತ ತಿಳಿಸಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.